ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಶನಿವಾರ ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸುಮಾರು 5 ಗಂಟೆ ಆಗಿದೆ ಇವಾಗ. ಮೋಡ ಏನೋ ಆಗಿದೆ. ಅಷ್ಟರಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಆಚೆ ಬಂದಿದ್ದೀನಿ. ಇದು ಬೇಸಿಗೆ ಟೈಮ್ ಆದರೂ ಫಸ್ಟ್ ಟೈಮ್ ಮಳೆ ಬರ್ತಾ ಇರೋದು. ಮಳೆ ಬಂದ ಖುಷಿಗೆ ಮಕ್ಕಳು ಮಳೆಯಲ್ಲಿ ಓಡಾಡ್ತಾವ್ರೆ. ಬೇಡ ಬೇಡ ಅಂದ್ರೂ ಕೇಳಿಲ್ಲ. ನನ್ನ ಮಗನಿಗೆ ಮಳೆಯಲ್ಲಿ ಓಡಾಡಬೇಕಂತ ಆಸೆ ಅಂತ ಓಡಾಡ್ತಾವನೆ. ಪಕ್ಕದ ಮನೆ ಹುಡುಗ ಕೂಡ ಇಲ್ಲ ಮಳೆಯಲ್ಲಿ ಸ್ಕೇಟಿಂಗ್ ಆಡ್ತಾವನೆ. ಅದೇ ಟೈಮಲ್ಲಿ ನಮ್ಮ ಮನೆಯವ್ರಿಗೇನೋ ಒಂದು ತಲೆಯಲ್ಲಿ ಐಡಿಯಾ ಬಂತು. ನಮ್ದು ಎರಡು ಗಾಡಿ ಗಲೀಜಾಗಿತ್ತು, ಅದಕ್ಕೆ ತೊಳೆಯೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ರು. ಮಳೆ ಏನು ಜೋರಾಗಿ ಬರುತ್ತೇನೋ ಅಂತ ಅಂದ್ಕೊಂಡ್ವಿ. ಆ ಮಳೆ ಜೋರಾಗಿ ಬಂದರೆ ಅದೇ ನೀರಲ್ಲಿ ಗಾಡಿ ಎರಡು ಗಲೀಜಾಗಿತ್ತು. ಮಳೆ ನೀರಲ್ಲಿ ಕ್ಲೀನ್ ಆಗುತ್ತೆ ಅಂತ ಎರಡು ಗಾಡಿನೂ ತಂದು ಇವಾಗ ಬಿಡ್ತಾವ್ರೆ ನೋಡಿ. ಅವ್ರು ಅಂದ್ಕೊಂಡಿದ್ದೇ ಒಂದು, ಅದಾಗಿದ್ದೇ ಒಂದು. ಮಳೆ ಏನು ಅಷ್ಟೊಂದು ಏನು ಜೋರಾಗಿ ಬರಲಿಲ್ಲ. ನೋಡ್ಬೋದು, ಒಂದು 10 ನಿಮಿಷ ಅಷ್ಟೇ ಸಣ್ಣ ಬಂದುಬಿಟ್ಟು ಮತ್ತೆ ಮಳೆ ಸ್ಟಾಪ್ ಆಯಿತು. ನಮ್ಮ ಐಡಿಯಾ ಎಲ್ಲ ಫ್ಲಾಪ್ ಆಯಿತು, ಗಾಡಿನೂ ಕ್ಲೀನ್ ಆಗಲಿಲ್ಲ. ಅವ್ರು ಆಚೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ನಾನು ಒಳಗಡೆ ಬಂದುಬಿಟ್ಟು ಇವತ್ತೊಂಚೂರು ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಮಾಡಿದೆ. ಅಗಸೆ ಬೀಜನ ಯೂಸ್ ಮಾಡ್ಕೊಂಡ್ಬಿಟ್ಟು ನಾನು ಒಂದು ಹೇರ್ ಜೆಲ್ಲನ್ನು ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ಗೆ 1.5 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಬಿಸಿ ಆಗಬೇಕು. ನೀರು ಬಿಸಿ ಆಗ್ತಾ ಆಗ್ತಾ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಕಾಯಿಸ್ಬೇಕು. ಇದಕ್ಕೆ ನಾನು 4 ಸ್ಪೂನಷ್ಟು ಅಗಸೆ ಬೀಜನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ, ನಿಮ್ಮ ಕೂದಲು ತಿಕ್ನೆಸ್ಸು ಮತ್ತು ಎಷ್ಟು ಉದ್ದ ಇದೆ ಅದ್ರ ಮೇಲೆ ಡಿಪೆಂಡು. ನಿಮ್ಗೆ ಯಾವ ಯಾವ ಅಳತೆಗೆ ಬೇಕೋ ಆ ಅಳತೆಗೆ ಮಾಡ್ಕೋಬೋದು. ಇಲ್ಲಿ ನನ್ನ ಕೂದಲು ಶಾರ್ಟ್ ಮತ್ತು ಮೀಡಿಯಮ್ ತಿಕ್ನೆಸ್ ಇರೋದ್ರಿಂದ ನಾನು 4 ಸ್ಪೂನಷ್ಟು ಅಗಸೆ ಬೀಜ ಹಾಕ್ಕೊಂಡ್ಬಿಟ್ಟು ನಾನು ಜೆಲ್ಲನ್ನು ರೆಡಿ ಮಾಡ್ತಾಯಿದ್ದೀನಿ. ಈ ಮೊದಲಿಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಕಂಟಿನ್ಯೂ ಆಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಬೀಜ ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಅಗಸೆ ಬೀಜ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ. ಹಾಗೆ ಟೀ ಮಾಡ್ಕೊಳ್ಳೋಕ್ಕೆ ಇವಾಗ ಹಾಲೇನು ತೊಗೊಂಬಂದಿದ್ನೋ ಅದನ್ನು ಬಿಸಿ ಮಾಡೋಕ್ಕೆ ಇಟ್ಕೋತಾ ಇದ್ದೀನಿ. ಒಂದು ಕಡೆ ಅಗಸೆ ಬೀಜ ಜೆಲ್ ರೆಡಿ ಮಾಡ್ಕೋತಾ ಇದ್ದೀನಿ, ಇನ್ನೊಂದು ಕಡೆ ಹಾಲನ್ನ ಬಿಸಿಗಿಡ್ತಾ ಇದ್ದೀನಿ. ಇವಾಗ ಮಧ್ಯ ಮಧ್ಯಕ್ಕೆ ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಕುದಿಸ್ಕೋಬೇಕು. ಮಿಕ್ಸ್ ಮಾಡ್ಕೋತಾ ಇರಬೇಕು. ಆದಷ್ಟು ಕಂಟಿನ್ಯೂ ಮಿಕ್ಸ್ ಮಾಡ್ಕೊತಾ ಇರಬೇಕು. ಇಲ್ಲಾಂದರೆ ಒಂದೇ ಕಡೆ ಕೂಡ್ಕೊಂಬಿಟ್ಟು ಗಟ್ಟಿಯಾಗುತ್ತೆ. ಅಷ್ಟರಲ್ಲಿ ಮಕ್ಳಿಗೆ ಆಟ ಆಡ್ಕೊಂಬಂದರು, ಹೊಟ್ಟೆ ಹಸಿವಾಗೆ ತಂದಿದ್ರು. ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಇದ್ದೀನಿ. 2 ಗೋಡಂಬಿ, ಒಂದೆರಡು ಬಾದಾಮಿನ, ಸ್ವಲ್ಪ ದ್ರಾಕ್ಷಿ, ಖರ್ಜೂರನ್ನ ಹಾಕ್ಕೊಂಡ್ಬಿಟ್ಟು ಒಂದು ಬೌಲ್ಗೆ ಮಕ್ಳಿಗೆ ಕೊಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ.
ಇವಾಗ ಹಾಕ್ಕೊಟ್ಮೇಲೆ ಮಕ್ಕಳು ಅವ್ರ ಪಾಡಿಗೆ ಅವ್ರು ಕೂತ್ಕೊಂಡು ತಿಂತಾವ್ರೆ. ಇಬ್ಬರು ಮುಖ ಮುಖ ನೋಡ್ಕೊಂಡು ಹೆಂಗೆ ನಗ್ತವ್ರೆ ನೋಡಿ ಇಬ್ಬರು. ಇವಾಗ ಕುದೀತಾ ಕುದೀತಾ ಇವಾಗ ಇದ್ರದ್ದು ತಿಕ್ನೆಸ್ ನೋಡ್ಬೋದು. ಮುಂಚೆ ನೀರು ಥರ ಇತ್ತು, ಕುದೀತಾ ಕುದೀತಾ ಇವಾಗ ತಿಕ್ನೆಸ್ ಜಾಸ್ತಿ ಆಗಿದೆ. ಹಾಗೆ ಸಂಜೆ ಟೈಮ್ ಮಳೆ ಬರೋ ಟೈಮ್ ಕೂಡ ಆಗಿತ್ತಲ್ವ, ಸ್ನ್ಯಾಕ್ಸಿಗೆ ನಾನಿಲ್ಲಿ ಕಡಲೆಪುರಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಕಡಾಯಿ ಬಿಸಿ ಆದಮೇಲೆ 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಬಿಸಿ ಆದಮೇಲೆ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದೇನೆ ಹಾಗೆ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆದಮೇಲೆ ಕಡಲೆ ಪಪ್ಪನ್ನು ಹಾಕ್ತಾಯಿದ್ದೀನಿ. ಎರಡನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ, ಇಲ್ಲಾಂದರೆ ಕಡಲೆ ಬೀಜ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗೆ ಒಂದೆರಡು ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ, 1 ಸ್ಪೂನಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಿಮ್ಮ ಕಡೆ ಯಾವುದಿದೆ ಅದೇ ಹಾಕ್ಕೋಬೋದು. ಖಾರ ಬೇಕಂದರೆ ನೀವು ಗುಂಟೂರು ಮೆಣಸಿನ್ಕಾಯ್ದು ಖಾರ ಬರುತ್ತಲ್ವ, ಆ ಮೆಣಸಿನ ಪುಡಿಯನ್ನು ಯೂಸ್ ಮಾಡ್ಬೋದು. ಎಲ್ಲನೂ ಹಾಕ್ಕೊಂಬಿಟ್ಟು ನೀವು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇವಾಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆರೋವರೆಗೂ ಹಾಗೆ ಬಿಡಿ. 1-2 ನಿಮಿಷ ಬಿಟ್ಟರೆ ಅದೆಲ್ಲ ತಣ್ಣಗಾಗುತ್ತೆ. ತಣ್ಣಗಾದಮೇಲೆ ಇವಾಗ ನಾನು ಕಡಲೆಪುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಡಲೆಪುರಿ ಇದು ಅನ್ಸಾಲ್ಟೆಡ್, ಇನ್ನೊಂದು ದಪ್ಪ ಸಿಗುತ್ತೆ, ಅದು ಸಾಲ್ಟ್ ಇರುತ್ತೆ, ಅದರಲ್ಲಿ ಸ್ವಲ್ಪ ಉಪ್ಪಿನಂಶ ಜಾಸ್ತಿ ಇರುತ್ತೆ. ಆವಾಗ ನೋಡ್ಕೊಂಬಿಟ್ಟು ನೀವು ಉಪ್ಪನ್ನು ಹಾಕಬೇಕಾಗತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ನಿಮಗೆ ಸಕ್ಕರೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಸಕ್ಕರೆ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿದರೆ ನೋಡ್ಬೋದು ಇವಾಗ ಚುರುಮುರಿ ರೆಡಿಯಾಗಿದೆ. ಇದ್ರ ಜೊತೆ ಈರುಳ್ಳಿ, ಮೆಣಸಿನ್ಕಾಯಿ ಕಚ್ಕೊಂಡು ತಿಂದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ನೋಡಿದ್ದು. ಇವಾಗ ಪ್ರೆಸ್ ಮಾಡಿದರೆ ಪುಡಿ ಪುಡಿ ಆಗುತ್ತೆ. ತಿಂತಾಯಿದ್ರೆ ಕರುಮ್ ಕುರುಮ್ ಅಂತ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಇದರಲ್ಲಿ ಕಡಲೆ ಬೀಜ, ಕರಿಬೇವು, ಕಡಲೆ ಪಪ್ಪು ನೋಡಿದರೆ ಪ್ರೆಸ್ ಮಾಡಿ ನೋಡಿದರೆ ಕ್ರಿಸ್ಪಿಯಾಗಿ ಬಂದಿತ್ತು. ಹಾಗೆ ಇಲ್ಲಿ ನೋಡ್ಬೋದು ಇವಾಗ ಜಲ್ ಕೂಡ ರೆಡಿ ಇದೆ. 1 ನಿಮಿಷ ಆರಕ್ಕೆ ಬಿಡೋಣ, ಪೂರ್ತಿ ಆರಬಾರ್ದು, ಸ್ವಲ್ಪ ಆರಕ್ಕೆ ಬಿಡೋಣ. ಅಷ್ಟರಲ್ಲಿ ಸೈಡಿಗೆ ನಾನು ಟೀ ಮಾಡ್ಕೋತಾ ಇದ್ದೀನಿ. ಇಲ್ಲಿ 2 ಕಪ್ನಷ್ಟು ನಾನು ಟೀ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೀನಿ ಲೆಮನ್ ಗ್ರಾಸ್ ಟೀನ. ಇದಕ್ಕೆ ನಾನಿಲ್ಲಿ ಲೆಮನ್ ಗ್ರಾಸ್ನ ಯೂಸ್ ಮಾಡಿದ್ದೀನಿ.
ಬೇಕಾದರೆ ಹೇಳಿ, ನಿಮಗೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೋಬೋದು. ಹಾಗೆ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ತಿಂದಮೇಲೆ ಸ್ವಲ್ಪ ಹಾಲನ್ನು ಕೊಡ್ತಾಯಿದ್ದೀನಿ. ಮಕ್ಕಳಿಗೆ ನಾನು ಸಕ್ಕರೆ ಯೂಸ್ ಮಾಡಲ್ಲ, ಬೆಲ್ಲನೇ ಯೂಸ್ ಮಾಡೋದು. ಒಂದು ಸ್ಪೂನಷ್ಟು ಪುಡಿ ಬೆಲ್ಲನ ಹಾಕ್ಕೊಂಡು ಕೊಡ್ತಾಯಿದ್ದೀನಿ. ಇಬ್ಬರಿಗೂ ಅರ್ಧ ಅರ್ಧ ಗ್ಲಾಸನ್ನು ಕೊಡ್ತೀನಿ. ಒಂದು ಗ್ಲಾಸ್ ಹಾಲು ಯಾವತ್ತೂ ಕುಡಿಯಲ್ಲ, ಅರ್ಧ ಗ್ಲಾಸಲ್ಲೇ ಇನ್ನೂ ಒಂದೊಂದು ಟೈಮ್ ಮುಗಿಸಿರ್ತಾರೆ. ಹಾಗೆ ಇವಾಗ ಇಲ್ಲಿ ಟೀನೂ ಕುದೀತಾ ಇದೆ. ಹಾಲನ್ನು ಹಾಕ್ಕೊಂಬಿಟ್ಟು ನಾನು ಕುದಿಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಕೊಂಬಿಟ್ಟು ಹಾಗೆ ನಿಮಗೆ ಹೇರ್ ಜೆಲ್ಲನ್ನು ಅಪ್ಲೈ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಬ್ಯಾಂಡೇಜ್ ಬಟ್ಟೆನ ತೊಗೊಂಡಿದ್ದೀನಿ. ಸೋಸ್ಕೊಳ್ಳೋಕ್ಕೆ ನೀವು ಕ್ಲೀನಾಗಿರೋದನ್ನು ತೆಳು ಬಟ್ಟೆನ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಆರಿದೆ ಅಷ್ಟೇ. ಇವಾಗ ನೋಡ್ತಿರ್ಬೋದು ಎಷ್ಟು ತಿಕ್ಕಾಗಿ ಬಂದಿದೆ ಅಂತ. ಇದನ್ನ ಅಗಸೆ ಬೀಜದ ಜೆಲ್ಲನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಬಟ್ಟೆನ ಹಿಂಡಬೇಕು. ಅದು ಹಿಂಡಿದರೆ ಜೆಲ್ ಕೆಳಗಡೆ ಬರುತ್ತೆ. ಜೆಲ್ ಫುಲ್ ಅಂಟಂಟಾಗಿರುತ್ತೆ. ನೀವು ನಿಧಾನಕ್ಕೆ ಪ್ರೆಸ್ ಮಾಡಿಕೊಂಡು ಜೆಲ್ಲನ್ನು ತಗೋಬೇಕಾಗತ್ತೆ. ತೋರಿಸ್ತೀನಿ ಇದನ್ನು ಯಾವ ರೀತಿ ಮಾಡೋದಂತ. ಟೈಟಾಗಿ ನೀವು ಫೋಲ್ಡ್ ಮಾಡಬೇಕು ಅದನ್ನು. ಪ್ರೆಸ್ ಮಾಡಿದ್ರೂ ಬೇಗ ಬರಲ್ಲ, ಫುಲ್ ಜೆಲ್ ಇರುತ್ತಲ್ವ, ಸ್ಟಿಕ್ಕಿ ಸ್ಟಿಕ್ಕಿ ಇರುತ್ತೆ ಅದು. ಹಾಗಾಗಿ ಟೈಟಾಗಿ ಪ್ರೆಸ್ ಮಾಡಿ ಹಿಂಡಬೇಕು. ನೋಡ್ಬೋದು ಲೈಟಾಗಿ ಬರ್ತಾಯಿದೆ ಇವಾಗ. ನಿಮಗೆ ಕ್ವಾಂಟಿಟಿ, ನಿಮ್ಗೆ ಹೇರ್ ಥಿಕ್ನೆಸ್ ಲಾಂಗ್ ಎಷ್ಟು ಲಾಂಗ್ ಇದೆ ಅಂತ ನೀವೇ ಡಿಸೈಡ್ ಮಾಡಿಬಿಟ್ಟು ಕ್ವಾಂಟಿಟಿನ ಹೆಚ್ಚು ಕಮ್ಮಿ ಮಾಡಬೇಕಾಗತ್ತೆ. ಇವಾಗ ನೋಡಿರಿ ಜೆಲ್ ಬರ್ತಾಯಿದೆ. ಹಿಂದಿನ ಕಾಲದೆಲ್ಲ ಅಗಸೆ ಬೀಜನ ಅಗಸೆ ಪುಡಿ ಚಟ್ನಿಯನ್ನು ಮಾಡಿಬಿಟ್ಟು ಯೂಸ್ ಮಾಡ್ತಾಯಿದ್ರು. ಬಟ್ ಇವಾಗ ಅದ್ರ ಬಳಕೆ ಕಮ್ಮಿ ಆಗಿದೆ. ನೀವು ತಲೆಗೆ ಹಚ್ಕೊಳ್ಳೋದಷ್ಟೇ ಅಲ್ಲದೆ ನೀವು ಪುಡಿ ಮಾಡಿಕೊಂಡು ಅಥವಾ ಚಟ್ನಿ ಏನಾದರೂ ಮಾಡ್ಕೊಂಡು ಯೂಸ್ ಮಾಡೋದ್ರಿಂದ ಕೂಡ ನಿಮಗೆ ಕೂದಲು ಹೆಲ್ತ್ ಚೆನ್ನಾಗಿರುತ್ತೆ. ಇದು ಹಚ್ಕೊಳ್ಳೋವಾಗ ನಿಮಗೆ ಒಂದು ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಹಾಗೆ ಹಚ್ಕೊಂಡು ನೀವು ತಲೆ ಸ್ನಾನ ಮಾಡಿದರೂ ಕೂಡ ಕೂಲಾಗಿ ಫ್ರೆಶ್ಶಾಗಿ ಅನಿಸುತ್ತೆ. ಇವಾಗ ನೋಡ್ಬೋದು ಇಷ್ಟು ಕ್ವಾಂಟಿಟಿದು ಜೆಲ್ ಬಂದಿದೆ. ಇನ್ನೂ ಸ್ವಲ್ಪ ಪ್ರೆಸ್ ಮಾಡಿದರೆ ಇನ್ನೊಂದು ಚೂರು ಬರುತ್ತೆ. ಫುಲ್ ಟೈಟಾಗಿ ಹಿಡಿದ್ಬಿಟ್ಟು ಪ್ರೆಸ್ ಮಾಡಿದರೆ ಜೆಲ್ ಬರುತ್ತೆ. ನಾನು ಒಬ್ಬಳಿಗೆ ಪ್ರೆಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಅದಕ್ಕೆ ನಮ್ಮ ಮನೆಯವ್ರ ಹೆಲ್ಪ್ ತೊಗೊಂಡಿದ್ದೀನಿ. ಅವ್ರೊಂಚೂರು ಟೈಟಾಗಿ ಹಿಡ್ಕೋತಾರೆ, ಹಾಗೆ ನಾನು ಅದು ಪ್ರೆಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಅವರೇ ಪ್ರೆಸ್ ಮಾಡ್ತಾವ್ರೆ.
4 ಸ್ಪೂನಿಗೆ ನನಗೆ ಇಷ್ಟು ಕ್ವಾಂಟಿಟಿಯಷ್ಟು ಜೆಲ್ ಬಂದಿದೆ. ನೋಡ್ಬೋದು ಇವಾಗ ಎಷ್ಟು ತಿಕ್ಕಾಗಿ ಬಂದಿದೆ ಅಂತ ನೋಡ್ಬೋದು. ಜೋರಾಗಿ ಪ್ರೆಸ್ ಮಾಡಿದ್ದಕ್ಕೆ ಬಟ್ಟೆಯಿಂದ ಒಂದು 4 ಬೀಜ ಆಚೆ ಬಂದು ಜೆಲ್ಲಲ್ಲಿ ಬಿದ್ದಿದೆ. ಮನೇಲಿ ಗೋಧಿ ಹಿಟ್ಟು ಬೇರೆ ಖಾಲಿಗಿತ್ತು, ಹಾಗಾಗಿ ಊರಿಂದ ನಾವು ಬರುವಾಗ ಗೋಧಿನ ತೊಗೊಂಬಂದಿದ್ವಿ. ನಾನು ಅಂಗಡಿ ಹಿಟ್ಟು ಯೂಸ್ ಮಾಡೋದು ತುಂಬ ರೇರು, ಯಾವಾಗ ಒಂದು ಸಾರಿ ಖಾಲಿ ಆದಾಗ ಎಮರ್ಜೆನ್ಸಿಗೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಊರಿಗೆ ಹೋದಾಗ ಒಂದಷ್ಟು ಗೋಧಿನ ತಂದುಬಿಟ್ಟಿರ್ತೀವಿ. ಬೇಕಾದಾಗ ಒಂದು 5 kg 8 kg ಅಷ್ಟನ್ನು ಮಿಲ್ಗೆ ಹಾಕ್ಕೊಂಬಿಟ್ಟು ಹಿಟ್ಟನ್ನು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಅದೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಅದೇ ಮಿಲ್ಗೆ ಹೋಗ್ತಾಯಿದ್ರು ಒಂದು 5-6 kg ಅಷ್ಟು ಗೋಧಿನ ಚೀಲಕ್ಕೆ ಹಾಕ್ಕೊಂಡು ಹೋಗ್ತಾವ್ರೆ. ಊರಿಂದ ಗೋಧಿ ಕಳಿಸ್ಬೇಕಾದ್ರೆ ಅಮ್ಮ ಗೋಧಿನ ಕ್ಲೀನ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಪ್ಯಾಕ್ ಮಾಡಿ ಹಾಗೆ ಕಳಿಸಿರ್ತಾರೆ. ನಾವು ಇಲ್ಲಿ ಬಂದಮೇಲೆ ಜಸ್ಟ್ ಒಂದು ಮಷಿನ್ಗೆ ಹಾಕಿಸ್ಕೊಂಬರೋದಷ್ಟೇ. ಯಾಕಂದರೆ ನಂಗೆ ಟೈಮ್ ಇಲ್ಲದೆ ಇರೋ ಕಾರಣದಿಂದ ಊರಲ್ಲೇ ಎಲ್ಲ ರೆಡಿ ಮಾಡಿ ಕಳಿಸಿರ್ತಾರೆ. ಇವಾಗ ಹೇರ್ ಜೆಲ್ಲನ್ನು ಅಪ್ಲೈ ಮಾಡ್ಕೊಳ್ಳೋಣ. ಫಸ್ಟ್ ನಾನಿಲ್ಲಿ ಕೂದಲನ್ನು ಬಾಚ್ಕೋತಾ ಇದ್ದೀನಿ. ಫಸ್ಟು ಎಲ್ಲ ಸಿಕ್ಕನ್ನು ಬಿಡಿಸ್ಕೊಂಡು ಆಮೇಲೆ ಜೆಲ್ಲನ್ನು ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲಾಂದರೆ ಕ್ಲೀನಾಗಿ ಎಲ್ಲ ರೂಟ್ಸ್ಗೂ ಹೋಗಲ್ಲ. ಕೂದಲನ್ನು ಬಾಚ್ಕೊಂಡ್ಮೇಲೆ 2 ಪಾರ್ಟ್ ಮಾಡ್ಕೊಂಬಿಟ್ಟು ಅಪ್ಲೈ ಮಾಡ್ಕೋಬೇಕು. ಇಡಿಯಾಗಿ ಹಚ್ಕೊಳಕ್ಕೆ ಹೋದರೆ ರೂಟ್ಗೆಲ್ಲ ಹೋಗಲ್ಲ. ನಾನಿವಾಗ 2 ಪಾರ್ಟ್ ಮಾಡಿಬಿಟ್ಟು ಅಪ್ಲೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕೂದಲನ್ನು ತೊಗೊಂಬಿಟ್ಟು ಜೆಲ್ಲನ್ನು ಅಪ್ಲೈ ಮಾಡಬೇಕು. ಒಬ್ರಿಗೆ ಹಚ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಯಾರಾದರೂ ಮನೇಲಿ ಹೆಲ್ಪಿಗಿದ್ದರೆ ಅವ್ರ ಕಡೆಯಿಂದ ಹಚ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಜೆಲ್ಲನ್ನು ತೊಗೊಂಬಿಟ್ಟು ರೂಟ್ ಲೆವೆಲ್ವರೆಗೂ ನಾವು ಹಚ್ಕೋಬೇಕು. ಮೇಲೆ ಮೇಲೆ ಹಚ್ಕೊಂಡ್ರೆ ಎಫೆಕ್ಟ್ ಇರಲ್ಲ. ಕೆಳಗಡೆ ಬುರುಡೆಗೂ ಚೆನ್ನಾಗಿ ಜೆಲ್ ಅಪ್ಲೈ ಮಾಡಬೇಕು. ಹಚ್ಕೊಳ್ಳುವಾಗ ಗೊತ್ತಾಗುತ್ತೆ ಫೀಲು, ಫುಲ್ ಕೂಲ್ ಕೂಲ್ ಅಂತ ಅನಿಸುತ್ತೆ. ಈ ಬೇಸಿಗೆಗಂತೂ ಹೇಳಿ ಮಾಡಿಸಿದ್ದ ಹೇರ್ ಜೆಲ್ ಅಂತ ಹೇಳ್ಬೋದು. ನೀವು ಇದನ್ನು ತಿಂಗಳಿಗೆ 2 ಸಾರಿ ಯೂಸ್ ಮಾಡೋದ್ರಿಂದ ಕೂಲಿಂಗ್ ಎಫೆಕ್ಟ್ ಅಲ್ಲದೆ ಡ್ರೈ ಹೇರು ಅಥವಾ ಹೊಟ್ಟಾಗಿರುತ್ತಲ್ಲ ಅದು ಕೂಡ ಕಮ್ಮಿ ಆಗುತ್ತೆ. ಹಾಗೆ ಹೀಟ್ ಏನಾದರೂ ಇದ್ದರೂ ಕೂಡ ಹೀಟ್ ರಿಲೀಸ್ ಮಾಡುತ್ತೆ. ಅಗಸೆ ಬೀಜದಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಇದನ್ನೆಲ್ಲ ಹೇರ್ಗೂ ನಾನು ಅಪ್ಲೈ ಆದಮೇಲೆ 1ರಿಂದ 2 ಅವರ್ ಹಾಗೆ ಬಿಡಬೇಕು. ಟೈಮ್ ಇಲ್ಲಾಂದರೆ 1 ಅವರಲ್ಲಿ ತಲೆ ಸ್ನಾನ ಮಾಡಬೇಕು. ಶಾಂಪು ಯೂಸ್ ಮಾಡುವಾಗ ಮೈಲ್ಡ್ ಶಾಂಪೂನ ಯೂಸ್ ಮಾಡಿ, ಹಾರ್ಡ್ ಶಾಂಪೂನ ಯೂಸ್ ಮಾಡಬೇಡಿ. ತಲೆ ಸ್ನಾನ ಮಾಡುವಾಗ ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡಿ. ಜೆಲ್ಲೆಲ್ಲ ಅಪ್ಲೈ ಮಾಡ್ಕೊಂಡಾದಮೇಲೆ ಕೂದಲನ್ನ ಮೇಲೆ ಕಟ್ಕೊಂಡ್ಬಿಟ್ಟು ಆಮೇಲೆ 2ರಿಂದ 3 ಅವರ್ ಬಿಟ್ಕೊಂಡು ತಲೆ ಸ್ನಾನ ಮಾಡಬೇಕು. ನೆಕ್ಸ್ಟ್ ಇಲ್ಲಿಗೆ ಇವತ್ತು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ.
ಕೂದಲನ್ನ ಇವಾಗ ಒಂದು ಕ್ಲಿಪ್ ತೊಗೊಂಬಿಟ್ಟು ಮೇಲೆ ಕಟ್ಕೋತೀನಿ.
ನೆಕ್ಸ್ಟ್ ಇನ್ನೊಂದು ವಿಡಿಯೋಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.
ಒಂದು 2-3 ಅವರ್ ಆದಮೇಲೆ ನಾನು ತಲೆ ಸ್ನಾನ ಮಾಡ್ತೀನಿ.